ಈ ಸಲ ಲೋಕಸಭಾ ಚುನಾವಣೆ ಸತ್ಯ ಮತ್ತು ಸುಳ್ಳಿನ ನಡುವೆ ನಡೀತಿದೆ. ನಮ್ಮ ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆಯುವ ಸರ್ಕಾರ. ಈ ದೇಶದಲ್ಲಿ ನಿರುದ್ಯೋಗ ತಾಂಡವವಾಡ್ತಿದೆ. ಆದ್ದರಿಂದ ಸುಳ್ಳನ್ನ ಹೇಳುವ ಬಿಜೆಪಿ ಪಕ್ಷಕ್ಕೆ ಮತ ಕೊಡಬೇಡಿ ಅಂತ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಹಿಂದುಳಿದ ವರ್ಗಗಳ ಸಚಿವ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಸಚಿವ ಶಿವರಾಜ ತಂಗಡಗಿ ಹೇಳಿದರು. ಕುಷ್ಟಗಿ ತಾಲೂಕಿನ ಚಳಗೇರಿ ಗ್ರಾಮದ ಬಯಲು ರಂಗಮಂದಿರದಲ್ಲಿ ನಡೆದ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಕುಷ್ಟಗಿ ಹನುಮಸಾಗರ ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಚುನಾವಣಾ ಪ್ರಚಾರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಈ ದೇಶಕ್ಕಾಗಿ ಕಾಂಗ್ರೆಸ್ ಪಕ್ಷ ಎಲ್ಲವನ್ನ ಮಾಡಿದೆ. ಆದರೆ ಹತ್ತು ವರ್ಷ ಆಡಳಿತ ಮಾಡಿದ ನರೇಂದ್ರ ಮೋದಿ ಸರ್ಕಾರ ಏನ್ ಮಾಡಿದೆ ಅಂತ ಪ್ರಶ್ನಿಸಿದ್ರು. ಇನ್ನು ಕೊಪ್ಪಳ ಲೋಕಸಭಾ ಅಭ್ಯರ್ಥಿ ರಾಜಶೇಖರ ಹಿಟ್ನಾಳ ಮಾತನಾಡಿ, ನಮ್ಮ ತಂದೆಯವರು ಕೂಡ ಅತ್ಯಂತ ಕಡಿಮೆ ಅಂತರದಲ್ಲಿ ಸೋತಿದ್ದಾರೆ. ಈ ಬಾರಿ ನನಗೆ ಆಶೀರ್ವಾದ ಮಾಡಿ. ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಪರ ಉತ್ತಮ ವಾತಾವರಣ ಇದೆ. ಸಿಎಂ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರ ನುಡಿದಂತೆ ಐದು ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದಿದ್ದಾರೆ. ಅದರಂತೆ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬಂದ ಕೂಡಲೇ ಐದು ಗ್ಯಾರಂಟಿಗಳನ್ನು ಜಾರಿ ಮಾಡೋದು ಶತಸಿದ್ಧ. ಗ್ಯಾರಂಟಿ ಯೋಜನೆಗಳು ಕೇವಲ ಕಾಂಗ್ರೆಸ್ಗೆ ಇಲ್ಲ, ಬಿಜೆಪಿಗರು ಸಹ ಹೆಚ್ಚು ಅನುಕೂಲ ಪಡೆದಿದ್ದಾರೆ. ಆದ್ದರಿಂದ ಮತದಾರರಿಗೆ ಮನವೊಲಿಸಿ ಕಾಂಗ್ರೆಸ್ಗೆ ಮತ ಹಾಕಿಸಿ ಅಂತ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಕುಷ್ಟಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಶೇಖರ ನಾಲತ್ವಾಡ, ಮಹಿಳಾ ಜಿಲ್ಲಾ ಘಟಕದ ಅಧ್ಯಕ್ಷೆ ಮಾಲತಿ ನಾಯಕ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಹನುಮಗೌಡ ಪಾಟೀಲ, ದೊಡ್ಡಬಸವನಗೌಡ ಬಯ್ಯಾಪುರ, ಅಮರೇಗೌಡ ವಕೀಲ, ಶಂಕರಗೌಡ ವಕೀಲ, ಮುತ್ತಣ್ಣ ಕರಡಿ, ನಿರ್ಮಲ ಕರಡಿ, ವಿಶ್ವನಾಥ ಕನ್ನೂರ, ವಸಂತ ಮೇಲಿನಮನಿ ಸೇರಿದಂತೆ ಇನ್ನೂ ಹಲವರು ಹಾಜರಿದ್ದರು.
ಅದನ್ನ ನಾನೇನ್ ಹೇಳೋದು ಬೇಕಾಗಿಲ್ಲ. ದುಡ್ಡು ಕರೋನಾ ಏನಪ್ಪ, ಕರೋನಾ ದುಡ್ಡು ಮಾಡ್ಯಾರ ನೀನ್ ಹೇಳಕತ್ತಿ, ನಾನು ಹೇಳಪ್ಪ. ಅದೇ ನೀವ್ ಹೇಳ್ತೀರಿ, ಹೇಳ್ರಿ ಹೇಳ್ರಿ, ರೊಕ್ಕ ಇಸ್ಗರ್ರಿ, ದುಡ್ಡು ಇಸ್ಗರ್ರಿ, ಕಾಂಗ್ರೆಸ್ಗೆ ಓಟ್ ಹಾಕ್ರಿ. ಅದಕ್ಕೆ ಬಂಧುಗಳೇ, ನನಗ್ ವಿಶ್ವಾಸ ಐತೆ. ನಾನು ಅದನ್ನೇ ಹೇಳ್ತಾ ಇದ್ದ, ಚಳಿಗೇರಿ ಒಳಗ, ಚಳಿಗೇರಿಗೆ ನಾನು ಬಹಳ ಸಣ್ಣವಿದ್ದಾಗ ಬಂದಿದ್ದೆ. ನನ್ನ ದೊಡ್ಡಮ್ಮನ ಮನೆ ಇದು ಊರು. ಬಹಳ ಚಿಕ್ಕವನಿದ್ದಾಗ ಬಂದಿದ್ದೆ, ಮತ್ತೆ ಬಂದಿದ್ದಿಲ್ಲ. ಒಂದೇ ಒಂದ್ಸತಿನೇ ಎರಡ್ ಸತಿ ಅಮರೇಗೌಡ ಸಾಹೇಬ್ ಕರ್ಕೊಂಡ್ ಬಂದಿದ್ರು. ಮೊನ್ನೆ ಯಾವ್ದೋ ಮಠಕ್ ಬಂದದ್ನೇ ಬಂದಿದ್ದೆ. ಅದನ್ನೇ ಹೇಳ್ತಾ ಇದ್ದೆ, ಇವತ್ತು ಬಹಳ ಬದಲಾವಣೆ ಆಗಿದೆ. ಇವತ್ತು ನಿಜವಾಗಲೂ ಚಳಿಗೇರವರು ಪ್ರಜ್ಞಾವಂತರು. ಜಳ
ಕಾಂಗ್ರೆಸ್ ಇವತ್ತು ಸ್ವತಂತ್ರ ತಂದುಕೊಟ್ಟಿರ್ತಕ್ಕಂಥ ಪಕ್ಷ ಆಗಿರೋದ್ರಿಂದ ಯಾವುದೇ ಜಾತಿ ಮತ ಭೇದವಿಲ್ಲದೆ ಸರ್ವರನ್ನು ರಕ್ಷಣೆ ಮಾಡಿರ್ತಕ್ಕಂಥದ್ದು. ಸುಮ್ಮನೆ ಬಿಜೆಪಿಯವರು ನಿನ್ನೆ ಮೊನ್ನೆ ಅಧಿಕಾರಕ್ಕೆ ಬಂದು ಅರವತ್ತು ವರ್ಷ ಕಾಂಗ್ರೆಸ್ ಈ ದೇಶವನ್ನು ಆಡಳಿತ ಮಾಡಿದ್ರು ಏನೂ ಮಾಡಲಿಲ್ಲ ಅಂತ. ಈ ದೇಶದಲ್ಲಿ ಎಷ್ಟು ಡ್ಯಾಮ್ಗಳಿವೆ ಅವೆಲ್ಲವನ್ನು ಕೂಡ ಕಾಂಗ್ರೆಸ್ ಪಕ್ಷ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಈ ದೇಶದಲ್ಲಿ ಎಷ್ಟು ವಿಶ್ವವಿದ್ಯಾಲಯಗಳಿವೆ ಅವೆಲ್ಲವನ್ನ ಕಾಂಗ್ರೆಸ್ ಪಕ್ಷ ಮಾಡಿರ್ತಕ್ಕಂಥದ್ದು. ಅಂದು ಈ ದೇಶದಲ್ಲಿ ಸಾಕ್ಷರತಾ ಪ್ರಮಾಣ ಪತ್ರ ಪ್ರಮಾಣ ಕೇವಲ ಹತ್ತೊಂಬತ್ತು ಪರ್ಸೆಂಟ್ ಇತ್ತು. ಇವತ್ತು ಎಂಬತ್ಮೂರು ಪರ್ಸೆಂಟ್ಗೆ ಸಾಕ್ಷರತಾ ಪ್ರಮಾಣ ಪತ್ರ ಪ್ರಮಾಣ ಇದೆ. ಅಂದ್ರೆ ಇದನ್ನು ಮಾಡಿದವರು ಯಾರು?
ಸುಮ್ನೆ ಹೇಳ್ಬಿಡೋದು ಅವ್ರು.
ಬೆಂಬಲಿಸಿದ್ರು ಕೂಡ ಅವಾಗ ಕೂಡ ಕಡಿಮೆ ಅಂತರದಿಂದ, ಬಹಳಷ್ಟು ಕಡಿಮೆ ಅಂತರದಿಂದ ಸೋಲಾಗಿತ್ತು. ಈಗ ಮೂರನೇ ಬಾರಿ ಇವತ್ತು ಕಾಂಗ್ರೆಸ್ ಪಕ್ಷ ತಮ್ಮೆಲ್ಲರ ಆಶೀರ್ವಾದದಿಂದ, ಹಿರಿಯರ ಆಶೀರ್ವಾದದಿಂದ ನನ್ನನ್ನು ಅಭ್ಯರ್ಥಿಯನ್ನಾಗಿ ಮಾಡಿದೆ. ನಿಶ್ಚಿತವಾಗಿ ಕೂಡ ಈ ಬಾರಿ ಕಾಂಗ್ರೆಸ್ಗೆ ಒಳ್ಳೆ ವಾತಾವರಣ ಐತೆ. ಯಾಕಂದ್ರ ಕಾಂಗ್ರೆಸ್ ಪಕ್ಷ ಅಂದ್ರ ನುಡಿದಂತ ನಡೆದಂತ ಪಕ್ಷ ಅನ್ನೋದು ಇವತ್ತು ಪಕ್ಷ ಪ್ರೂವ್ ಮಾಡಿದೆ, ನಿರೂಪಿಸಿದೆ ಅನ್ನೋದನ್ನ ಹೇಳಕ್ ಬಯಸ್ತೀವಿ ಬಂಧುಗಳೇ. ಕಳೆದ ಮೊನ್ನೆ ನಡೆದಂತ ವಿಧಾನಸಭೆ ಚುನಾವಣೆಯಲ್ಲಿ ಐದು ಗ್ಯಾರಂಟಿಗಳನ್ನ ಒಂಬತ್ತೇ ತಿಂಗಳಲ್ಲಿ ಇವತ್ತು ಐದು ಗ್ಯಾರಂಟಿಗಳನ್ನ ಕೊಡೋದ್ರ ಮೂಲಕ ಇವತ್ತು ಜನರ ಮನಸ್ಸಲ್ಲಿ ಕಾಂಗ್ರೆಸ್ ಪಕ್ಷ ನೆಲೆಸಿದೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಅದೇ ರೀತಿಯಾಗಿ ಈಗ ಕೂಡ ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಐದು ಗ್ಯಾರಂಟಿಗಳನ್ನ ಈಗ ಮತ್ತೆ ನೀವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಯಾವ ರೀತಿ ನಮ್ಮ ಕಾರ್ಯಕರ್ತರು, ನಮ್ಮ ಸಹೋದರರು, ನಮ್ಮ ಅಕ್ಕಂಗಿಯರು ಯಾವ ರೀತಿ ನೀವು ಮನೆ ಮನೆಗೆ ಹೋಗಿ ಗ್ಯಾರಂಟಿ ಕಾರ್ಡ್ಗಳನ್ನು ಕೊಟ್ಟು ನೀವು ಕಾಂಗ್ರೆಸ್ಗೆ ಆಶೀರ್ವಾದ ಮಾಡಿದ್ರೆ ಐದು ಗ್ಯಾರಂಟಿಗಳನ್ನು ಕೊಡ್ತೇವೆ ಅಂತೇಳಿ ನೀವೇನ್ ಮನವಿ ಮಾಡಿದ್ರಿ. ಅದೇ ರೀತಿ ಈಗ ನಮ್ಮ ಖರ್ಗೆಜಿ ಅವರು, ಎ I C C ಅಧ್ಯಕ್ಷರಾಗಿರ್ತಕ್ಕಂಥ ಖರ್ಗೆಜಿ ಅವರು ಮತ್ತು ನಮ್ಮ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರ ಸಿಗ್ನೇಚರ್ ಇರ್ತಕ್ಕಂಥ ಗ್ಯಾರಂಟಿ ಕಾರ್ಡ್ಗಳನ್ನ ಪ್ರತಿ ಮನೆಗೂ ಕೊಟ್ಟು ನೀವು ಕಾಂಗ್ರೆಸ್ಗೆ ಆಶೀರ್ವಾದ ಮಾಡಿದ್ರೆ ಈ ಐದು ಗ್ಯಾರಂಟಿಗಳನ್ನ ಕಾಂಗ್ರೆಸ್ ಪಕ್ಷ ಮುಂದಿನ ದಿನಗಳಲ್ಲಿ ನಿಮಗೆ ಕೊಡುತ್ತೆ. ನಾವು ತಾವು ಮನವಿ ಮಾಡ್ಬೇಕಾಗತ್ತೆ. ಈಗಾಗಲೇ ನೀವು ನೋಡಿದ್ರಿ, ಇವತ್ತು ಒಬ್ಬ ಕುಟುಂಬದ ಯಜಮಾನ್ತಿಗೆ, ಒಡತಿಗೆ ಒಂದು ಲಕ್ಷ ರೂಪಾಯಿ ಕೊಡೋದು, ಒಂದು ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ ಅಂದ್ರೆ ಒಂದು ತಿಂಗಳಿಗೆ ಎಂಟು ಸಾವಿರದ ಮುನ್ನೂರ ಮೂವತ್ತ್ ಮೂರು ರೂಪಾಯಿಯನ್ನ ಆ ಮನೆ ಯಜಮಾನಿಗೆ ಕೊಡೋದ್ರ ಮೂಲಕ ಅವ್ರನ್ನ ಆರ್ಥಿಕವಾಗಿ ಇವತ್ತು ಮೇಲೆತ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ಇವತ್ತು ಕೃಷಿ ಸಾಲದ ಎಲ್ಲಾ ಸಾಲ ಮನ್ನಾವನ್ನ ಇವತ್ತು ನೋಡುವ ದೇಶದಲ್ಲಿ ಹನ್ನೆರಡು ರಾಜ್ಯಗಳಲ್ಲಿ ಬರ ಐತಿ, ಹನ್ನೆರಡು ರಾಜ್ಯಗಳ ಬರ ಐತಿ. ಇವತ್ತು ಕೂಡ ಇವತ್ತು ಮಳೆ ಇಲ್ಲ, ಬೆಳೆ ಇಲ್ಲ, ಕೆಲಸ ಇಲ್ಲ, ನಿಮಗೆ ಸಾಲ ಕಟ್ಟ ತೊಂದರೆ ಆಗುತ್ತಾ? ಅದನ್ನು ಮನಗಂಡು ಕಾಂಗ್ರೆಸ್ ಪಕ್ಷ ನಿಮ್ಗೆ ಎಲ್ಲಾ ಸಾಲವನ್ನ ಮನ್ನಾ ಮಾಡ್ತೇವೆ, ಮನ್ನಾ ಮಾಡ್ತೇವೆ ಅನ್ನೋ ಭರವಸೆಯನ್ನು ಕೂಡ ಕೊಟ್ಟಿದೆ. ಇವತ್ತು ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಇವತ್ತು ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಬರ್ತಾ, ಮುನ್ನೂರ ನಲವತ್ತೊಂಬತ್ತು ರೂಪಾಯಿ, ಅದನ್ನ ನಾಲ್ಕುನೂರು ರೂಪಾಯಿಯನ್ನು ಮಾಡ್ತೇವೆ. ಇಂತಹ ಐದು ಭರವಸೆಗಳನ್ನ ಇವತ್ತು ಎಲ್ಲ ಭರವಸೆಯನ್ನು ಕೂಡ ಕಾಂಗ್ರೆಸ್ ಪಕ್ಷ ಭರವಸೆ ಕೊಟ್ಟು ನುಡಿದಂತೆ ನಡೀತೇವೆ. ಅದನ್ನ ಭಾಷಣದಾಗ ಹೇಳಲ್ಲ, ಗ್ಯಾರಂಟಿ ಕಾರ್ಡ್ ಮನೆ ಮನೆ ಕೊಡೋದ್ರ ಮೂಲಕ, ಇವತ್ತು ಗ್ಯಾರಂಟಿ ಕಾರ್ಡ್ ಕೊಡೋದ್ರ ಮೂಲಕ ನಾವು ಭರವಸೆಯನ್ನು ಕೊಡ್ತಾ ಇದೀವಿ. ಬರೀ ಭಾಷಣದಾಗಲ್ಲ, ಗ್ಯಾರಂಟಿ ಕಾರ್ಡ್ ಕೊಡೋದ್ರ ಮೂಲಕ ನೀವು ಖಂಡಿತವಾಗಿ ಕಾಂಗ್ರೆಸ್ಗೆ ಆಶೀರ್ವಾದ ಮಾಡಿದ್ದೆ ಆದ್ರೆ, ಕಾಂಗ್ರೆಸ್ ಸರ್ಕಾರ ಬಂದಿದ್ದೆ ಆದ್ರೆ ಇವತ್ತು ಐದು ಗ್ಯಾರಂಟಿಗಳನ್ನ ಮುಂದೆ ನಿಮ್ಮ ಮನೆಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಪಕ್ಷ ಮಾಡುತ್ತೆ ಅನ್ನೋದು ಕೂಡ ಇವತ್ತು ಹೇಳಿಕ್ ಬಯಸ್ತೀನಿ ಬಂಧುಗಳೇ. ಇದೇ ಮೇ ಏಳನೇ ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ ತಾವೆಲ್ಲರೂ ಕೂಡ ಇವತ್ತೇನ್ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಇವತ್ತು ಕೊಟ್ಟು ಗ್ಯಾರಂಟಿ ಯೋಜನೆ ಕೊಟ್ಟೆ, ತಾವೆಲ್ಲರೂ ಗೊತ್ತಿದೆ. ತಾವೆಲ್ಲರೂ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಮೇಲೆ ಬಹುದೊಡ್ಡ ಜವಾಬ್ದಾರಿ ಏನಂದ್ರ, ನಾವು ಕೆಲಸ ಮಾಡ್ತೇವೆ, ಅರ ನಾವು ಮಾತಾಡೋದು ಕಡಿಮೆ ಮಾಡ್ತೀವಿ, ನಮ್ಮ ಮಾತು ಕಡಿಮೆ, ಕೆಲಸ ಅಂದ್ರ ನಾವು ಮಾತಾಡ್ಬೇಕಾಗೈತಿ. ನಾವು ಹೋಗಿ ತಾಯಿ.